ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇವತ್ತು ನಾವು ಮುಂದಿನ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ಪ್ರಕರಣ ಐವತ್ತೈದು, ಶಿರೋನಾಮೆ ಕವಿವರ ಅಂಬಿಕಾತನಯ ದತ್ತ. ಕವಿವರ ಅಂಬಿಕಾತನಯ ದತ್ತ. ಬರೆದಂಥ ಮಹನೀಯರು ಶ್ರೀ ದ ಲ ಕೆರೂರ್ ಅವರು ಪತ್ರಕರ್ತರು ಅಂತ ಇಲ್ಲಿ ಬರೆದಾರ. ಹೌದು, ನಾನು ಅವ್ರನ್ನೊಮ್ಮೆ ಭೇಟಿಯಾಗಿದ್ದೆ ಹುಬ್ಬಳ್ಳಿ ಸಂಯುಕ್ತ ಕರ್ನಾಟಕದಲ್ಲಿ. ಅವರು ಕೆಲವೊಂದು ಕಾಲ ಆ ಪ್ರಸಿದ್ಧ ಮಾಸಪತ್ರಿಕೆ ಕಸ್ತೂರಿಯ ಸಂಪಾದಕರು ಆಗಿದ್ದರು ಅವರು, ಶ್ರೀ ದ ಲ ಕೆರೂರವರು. ಈ ಒಂದು ಕವಿವರ ಅಂಬಿಕಾತನಯ ದತ್ತ ಈ ಪ್ರಕರಣ ಈ ಬೈನ್ ಬರೆದಾರಲ್ಲ, ಅವ್ರು ಹೆಂಗೆ ಬರೆದ್ರು ಅಂದ್ರೆ, ಅವರು ಒಂದು ಸಂದರ್ಶನ ಮಾಡ್ಯಾರ ಬೇಂದ್ರೆ ಅವ್ರ ಮನೆಗೆ ಹೋಗಿ ಬೇಂದ್ರೆ ಅವ್ರ ಹತ್ರ ಕೂತು. ಅದು ಯಾವಾಗ ಗೊತ್ತದನ್ರಿ, ಅವರು ಹತ್ತೊಂಬತ್ತು ನೂರ ಅರ್ ಅರವತ್ತಾರು ಬೇಂದ್ರೆ ಅವರಿಗೆ ಎಪ್ಪತ್ತು ವರ್ಷ ಅಥವಾ ಎಪ್ಪತ್ತೊಂದು ವರ್ಷ ವಯಸ್ಸಾಗ್ತಾ ಇದೆ. ದೊಡ್ಡ ಸನ್ಮಾನವನ್ನು ಏರ್ಪಡಿಸಿದ್ದಾರೆ ಶಿರಹಟ್ಟಿಯಲ್ಲಿ. ಆ ಸಂದರ್ಭದ ಪೂರ್ವದಲ್ಲಿ ಆ ಸಂದರ್ಭದ ಪೂರ್ವದಲ್ಲಿ ಬರೆದ ಲೇಖನ ಇದು ಇರಬಹುದು ಅಂತ ನನಗನ್ನಿಸ್ತದೆ. ಭಾಳ ಒಂದು ನಮೂನೆ ಕೆಲವು ಉತ್ತಮ ಮಾಹಿತಿಗಳನ್ನು ವರಕವಿ ಬೇಂದ್ರೆಯವರ ಬಾಯಿಂದಲೇ ನಾವು ಕೇಳಬಹುದು ಮತ್ತು ಈ ಪತ್ರಕರ್ತರ ಮುಖಾಂತರ ಕೆಲವೊಂದು ವಿಶೇಷ ಸಂಗತಿಗಳನ್ನು ನಾವು ತಿಳ್ಕೋತೇವೆ. ಬೇಂದ್ರೆಯವರ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರನ್ನು ಭೇಟಿಯಾಗಿ ಅವರ ಹೃದಯ ಸಾಗರದಲ್ಲಿ ಸದ್ಯ ಕುಪ್ಪಳಿಸಿ ಭೋರ್ಗರೆಯುತ್ತಿರುವ ವಿಚಾರಗಳು ಯಾವುವು ಎಂಬುದನ್ನು ಅರಿತುಕೊಳ್ಳುವ ದೃಷ್ಟಿಯಿಂದ ನಾನು ಅವರನ್ನು ಅವರ ಮನೆಯಲ್ಲಿಯೇ ಕಾಣಬಹುದಾದ ಸುಯೋಗವನ್ನು ಕಲ್ಪಿಸಿಕೊಂಡೆ. ಮಾತಿಗೆ ಮಾತು ಮಥಿಸಿ ನಾದದ ನವನೀತವೇನಾದರೂ ದೊರೆಯಬಹುದೆಂದು ಆಶೆಯಿಂದ ಅವ್ರ ಮಾತ, ಅವರ ಕವನದ ಮಾತ ಅವ್ರಿಗೆ ಹೊರಳಿಸಿದ್ದಾರೆ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಖ್ಯಾತರಾಗಿರುವ ಶ್ರೀ ದ ರಾ ಬೇಂದ್ರೆಯವರು ಹುಟ್ಟಿದ್ದು ಗುರು ಪ್ರತಿಪದೆಯ ದಿನ, ಅಂದರೆ ಮಾಘವದ್ಯ ಪ್ರತಿಪದೆ. ಶ್ರೀ ದತ್ತಾತ್ರೇಯನ ಎರಡನೇ ಅವತಾರ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಮಹಾಸಮಾಧಿ ಪಡೆದ ಸುದಿನ ಗುರು ಪ್ರತಿಪದೆಯ ದಿನ ಜನಿಸಿದ್ದರಿಂದಲೇ ಇವರಿಗೆ ದತ್ತಾತ್ರೇಯ ಎಂಬ ಹೆಸರು ಎಂದು ಎನ್ನಲು ಅಡ್ಡಿ ಇಲ್ಲ ಅಂತ ಬರೀತಾರೆ. ಅಡ್ಡಿ ಇಲ್ಲೇನು, ತಂದೆ ತಾಯಿಗಳೇ ಇಟ್ಟಿದ್ದಾರೆ ಅದನ್ನ ಹೆಸರು. ಕರವೀರ ಕರ್ನಾಟಕದ್ದು.
ಕರವೀರ ಅಂದ್ರೇನು? ಕೊಲ್ಹಾಪುರ ಮಹಾಲಕ್ಷ್ಮಿ ಕರ್ನಾಟಕದ್ದು ಅಂತ ಬೇಂದ್ರೆಯವರು ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ. ಶ್ರೀ ದ ರಾ ಬೇಂದ್ರೆಯವರು ಜನಿಸಿದ ವರ್ಷದಲ್ಲಿ ಜನವರಿ ಮೂವತ್ತೊಂದರಂದು ಇದ್ದ ಗುರು ಪ್ರತಿಪದೆ ಅದು ಪಂಚಾಂಗದ ಪ್ರಕಾರ ಫೆಬ್ರವರಿ ಆರಕ್ಕೆ ಬಂದಿದೆ. ಅಂದು ಫೆಬ್ರವರಿ ಆರು ಹತ್ತೊಂಬತ್ತು ನೂರ ಅರವತ್ತಾರರಂದು ಶಿರಹಟ್ಟಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಧಾರವಾಡದ ಕವಿಗೆ ಶಿರಹಟ್ಟಿಯಲ್ಲಿ ಸತ್ಕಾರ ಸಮಾರಂಭ ಏಕೆ ಎಂಬ ನನ್ನ ಕುತೂಹಲವನ್ನು ವ್ಯಕ್ತಪಡಿಸಲಾಗಿ, ಯಾರ ಮುಂದೆ? ಸ್ವತಃ ಬೇಂದ್ರೆಯವರ ಮುಂದೆ ತಮ್ಮ ಮನೆತನಕ್ಕೆ ಶಿರಹಟ್ಟಿಯ ಸಂಬಂಧವೂ ಇದೆಯೆಂದು ತಿಳಿಸಿದರು. ಅವ್ರು ಹೇಳ್ತಾರೆ ಬೇಂದ್ರೆಯವರು, ಬೇಂದ್ರೆ ಮನೆತನ ಚಿತ್ಪಾವನ ಬ್ರಾಹ್ಮಣ ಮನೆತನ. ರತ್ನಾಗಿರಿ ಜಿಲ್ಲೆಯಲ್ಲಿ ಕೇಳಸಿ ಎಂಬ ಗ್ರಾಮ ನಮ್ಮ ಮೂಲ ಗ್ರಾಮ. ಕಳೆದ ಶತಮಾನದ ಉತ್ತರಾರ್ಧದಲ್ಲಿ ಪೇಶ್ವೆಯವರ ಅಂಗರಕ್ಷಕರಾಗಿದ್ದ ಲಾಗೂ ಮನೆತನದವರ ಸಂಗಡ ಬೇಂದ್ರೆ ಮನೆತನ ಕರ್ನಾಟಕಕ್ಕೆ ಮೊದಲು ತಾಸಗಾಂವ ಎಂಬಲ್ಲಿಗೆ ಬಂತು. ಕರವೀರ ಅಂದರೆ ಕೊಲ್ಲಾಪುರ ಪ್ರದೇಶ ಕರ್ನಾಟಕವೆಂದು ಪೇಶ್ವೆಯವರ ಕಾಗದ ಪತ್ರಗಳಲ್ಲಿ ಕಾಣಸಿಗುತ್ತದೆ. ಇನ್ನು ಮತ್ತೆ ನೋಡ್ರಿ, ಸ್ವತಃ ಬೇಂದ್ರೆ ಬರೆದಿದ್ದು. ಕರವೀರ ಅಂದರೆ ಕೊಲ್ಲಾಪುರ ಪ್ರದೇಶ ಕರ್ನಾಟಕವೆಂದು ಪೇಶ್ವೆಯವರ ಕಾಗದ ಪತ್ರಗಳಲ್ಲಿ ಕಾಣಸಿಗುತ್ತದೆ. ಅವರು ಒಪ್ಪಿದ್ದನ್ನು ಇಂದಿನ ಮರಾಠಿಗರು ಒಪ್ಪದಾಗಿದ್ದಾರೆ. ಕೃಷ್ಣೆಯ ದಕ್ಷಿಣಕ್ಕೂ ಕಾಲು ಚಾಚಬೇಕೆನ್ನುತ್ತಿದ್ದಾರೆ ಎಂದು ಬೇಂದ್ರೆಯವರು ಮಾತಿನ ವೇ ಓಘದಲ್ಲಿ ವಿವರಿಸಿ, ಕಳೆದ ಶತಮಾನದ ಕೊನೆಯ ಸುಮಾರಕ್ಕೆ ಈ ಭಾಗ ಡೆಕ್ಕನ್ನಲ್ಲಿ ಪಟವರ್ಧನ ಮನೆತನದ ಪ್ರಾಬಲ್ಯ ಹೆಚ್ಚಿದ್ದರಿಂದ ಲಾಗೂ ಮನೆತನದವರು ಶಿರಹಟ್ಟಿಯಲ್ಲಿ ಸ್ಥಾಯಿಕರಾದರು. ಆವಾಗ ಮುಂದೇನಾತು? ಅವರೊಂದಿಗೆ ಬೇಂದ್ರೆ ಮನೆತನದವರು ಶಿರಹಟ್ಟಿಗೆ ಬಂದರು. ಇಂದಿಗೂ ಕೇಳಸಿಯಲ್ಲಿ ನಮ್ಮದೊಂದು ಚಿಕ್ಕ ಹೊಲ ಇದೆ, <laughs> ಶಿರಹಟ್ಟಿಯಲ್ಲಿ ಮನೆ ಇದೆ. ಮುಂದೆ ಶಿರಹಟ್ಟಿಯಲ್ಲಿ ಸಂಬಂಧಿಕರಾರು ಉಳಿಯದಂತಾದಾಗ ಬೇಂದ್ರೆ ಮನೆತನ ಧಾರವಾಡಕ್ಕೆ ಈ ಶತಮಾನ ಶುರುವಾಗುವ ಕಾಲಕ್ಕೆ ಮೊದಲಿಗೆ ಬಂದಿತು ಎಂದು ನಿವೇದಿಸಿದರು ಬೇಂದ್ರೆಯವರು.
ಭಾಳ ನಂಜುಂಡರು. ಬೇಂದ್ರೆ ಅವರು ವರ್ಣಿಸ್ತಾರೆ ಇವರು ಪಾಪ ದ ಲ ಕೆರೂರವರು. ಶ್ರೀ ಬೇಂದ್ರೆಯವರ ಜೀವನ ಚರಿತ್ರೆ ನಿವೇದನೆ ಇಲ್ಲಿ ಮುಖ್ಯವಲ್ಲ. ತೋಳು ತೊಟ್ಟಿಲ ಮಾಡಿ ಕಣ್ಣ ಮಣಿ ದೀಪ ಮಾಡಿ ತಾಯಿ ಅಂಬಿಕೆ ತಮ್ಮನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ ದಿನಗಳನ್ನು ಇವರು ಇನ್ನೂ ಮರೆತಿಲ್ಲ. ಜೀವನ ಅಂದರೆ ಸುಖ ದುಃಖ ಇರತಕ್ಕವೇ. ಆದರೆ ಅವರು ಕಟ್ ಕಷ್ಟಪಟ್ಟಷ್ಟು ನಾವೇನೂ ಕಷ್ಟಪಟ್ಟಿಲ್ಲ ಎಂದು ಕೆಚ್ಚಿನಿಂದ ಹೇಳುವ ಈ ಎಪ್ಪತ್ತರ ಯುವಕ ಎಪ್ಪತ್ತರ ಯುವಕನನ್ನು ಕಂಡರೆ ಸಖೀಗೀತದಲ್ಲಿ ಮೂಡಿಬಂದ ದುರ್ಭರ ಜೀವನವನ್ನು ಇವರು ಅನುಭವಿಸಿಲ್ಲವೇನೋ ಎಂಬಂತೆ ತೋರುತ್ತದೆ. ಆದರೆ ಹಾಗಲ್ಲ. ಅಷ್ಟೆಲ್ಲ ಕಹಿಯನ್ನು ನಂಜುಂಡನಂತೆ ನುಂಗಿ ಧೀರರಾಗಿ ನಿಂತಿದ್ದಾರೆ ಇವರು. ಅಲ್ಲದೆ ಇವರಲ್ಲಿ ಹರೆಯದಲ್ಲಿಯೇ ಮೂಡಿ ಇವರೊಂದಿಗೆ ಬೆಳೆದು ಬಂದಿರುವ ಅಧ್ಯಾತ್ಮದ ಒಲವು ಇವರಿಗೆ ಇಂಥ ಶಕ್ತಿಯನ್ನಿತ್ತಿದೆ. ನಿಮ್ಮ ಹುಟ್ಟುಹಬ್ಬವನ್ನು ನೀವು ನಿಮ್ಮ ಮನೆಯಲ್ಲಿ ಆಚರಿಸುತ್ತೀರಾ? ಪ್ರಶ್ನೆ ಮಾಡ್ತಾರೆ ಇವರು. ಅಂದು ನಿಮ್ಮಲ್ಲಿ ಮೂಡುವ ಭಾವನೆಗಳು ಯಾವುವು ಎಂದು ಪ್ರಶ್ನಿಸಲಾಗಿ, ನನ್ನ ತಾಯಿ ಇರುವವರೆಗೆ ನನ್ನ ಹುಟ್ಟುಹಬ್ಬ ಆಚರಿಸುತ್ತಿದ್ದಳು. ನಂತರ ಈಗಲೂ ಆಚರಿಸುತ್ತೇವೆ. ಒಮ್ಮೊಮ್ಮೆ ನಾನು ಧಾರವಾಡದಲ್ಲಿ ಇರುವುದಿಲ್ಲ, ಸಂಚಾರದಲ್ಲಿ ಎಲ್ಲಿಯೋ ಸ್ನೇಹಿತರ ಮನೆಯಲ್ಲಿ ಇರುತ್ತೇನೆ. ಅವರ ಗಮನಕ್ಕೆ ಬಂದರೆ ಅವರೇ ಹುಟ್ಟುಹಬ್ಬ ಆಚರಿಸುತ್ತಾರೆ ಎಂದು ತಿಳಿಸಿದವರು ಅಂದಿನ ದಿನ ನನಗೆ ವಿಶೇಷ ಏನೂ ಅನಿಸುವುದಿಲ್ಲ ಎಂದು ಹೇಳಿಬಿಟ್ಟರು. <laughs> ಇರಲಿ. ಆರ್ಯದ ಆಕರ್ಷಣೆ. ಆರ್ಯ ಏನಿದು? ಶ್ರೀ ಅರವಿಂದರು ಪ್ರಕಟಿಸುತ್ತಿದ್ದ ಆ ಮಾಸಪತ್ರಿಕೆ. ಹರೆಯದಲ್ಲಿಯೇ ಅಧ್ಯಾತ್ಮದ ಕಡೆಗೆ ಒಲವು ಎಂದೆನಲ್ಲ, ಇವರು ಹತ್ತೊಂಬತ್ತು ನೂರ ಹದಿನಾರನೇ ಇಸ್ವಿಯಿಂದಲೇ ಶ್ರೀ ಅರವಿಂದರ ಆರ್ಯ ಮಾಸಪತ್ರಿಕೆಯ ಆರಾಧಕರಾಗಿದ್ದಾರೆ. ಪ್ರಥಮ ಜಾಗತಿಕ ಯುದ್ಧದ ಕಾಲಕ್ಕೆ ವಿಶ್ವದಾದ್ಯಂತ ಹಬ್ಬುತ್ತಿದ್ದ ದ್ವೇಷದ ವಾ ದಾವಾನಲವನ್ನು ತಡೆಗಟ್ಟುವುದಕ್ಕಾಗಿ ಶ್ರೀ ಅರವಿಂದರು ಶ್ರೀ ಮಾತೆಯ ಸಲಹೆಯಂತೆ ತಮ್ಮ ಅಂತರ್ವಾಣಿಯನ್ನು ಪ್ರಚ ಪ್ರಚ ಪ್ರಪಂಚಕ್ಕೆ ಪ್ರಪಂಚಕ್ಕೆ ಬಿತ್ತರಿಸುವುದಕ್ಕೆಂದು ಆರ್ಯ ಮಾಸಪತ್ರಿಕೆಯನ್ನು ಹತ್ತೊಂಬತ್ತು ನೂರ ಹದಿನಾಲ್ಕರ ಆಗಸ್ಟ್ ಹದಿನೈದರಂದು ಪ್ರಾರಂಭಿಸಿದರು. ಆಗಸ್ಟ್ ಹದಿನೈದು ಶ್ರೀ ಅರವಿಂದರ ಜನ್ಮದಿನ. ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ದಿನವೂ ಅದಾಗಿದೆ. ಇದು ವಿಚಿತ್ರ ಯೋಗಾಯೋಗ. ಇದೇ ರೀತಿ ಪಾಂಡಿಚೇರಿಯ ಶ್ರೀಮಾತೆಯ ಜನ್ಮದಿನ ಹಾಗೂ ತಮ್ಮ ತಾಯಿಯ ಜನ್ಮದಿನ ಒಂದೇ ಆಗಿದೆ ಎಂದು ಬೇಂದ್ರೆಯವರು ತಮಗೆ ತಿಳಿಸಿದರು. ಎಷ್ಟು ಅದ್ಭುತ ಅಲ್ಲ, ಭಾಳ ಚಂದ ಬರ್ದಾರ್ರಿ. ಓದ್ಬೇಕನ್ನಿಸ್ತದೆ, ಪ್ರತಿಯೊಂದು ಲೈನ್ ಓದ್ಬೇಕನ್ನಿಸ್ತದೆ. ಓದಿದ್ದೇನೆ. ನಮಸ್ಕಾರ, ಮತ್ತೆ ನಾಳೆ ಮುಂದುವರಿಯುತ್ತೆ.